ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಈಗ ನಾವು ರೆಗ್ಯುಲರ್ ಆಗಿ ಸೀರೀಸಲ್ಲಿ ಫಿಯರನ್ನು ಡೀಪಾಗಿ ಅನಾಲಿಸಿಸ್ ಮಾಡ್ತಾ ಇದ್ವಿ. ಅಂದರೆ ಭಯ, ಭಯ ಅಂದರೆ ಯಾಕೆ, ಟ್ರೇಡಿಂಗ್ ಮಾಡ್ಬೇಕಾದ್ರೆ ಭಯ ಯಾಕೆ, ಅದರಲ್ಲಿರುವಂತಹ ಒಳ ಮತ್ತು ಹೊರ ರೂಟವನ್ನೆಲ್ಲದನ್ನು ನಾವು ಡಿವೈಡ್ ಮಾಡಿ ಡಿವೈಡ್ ಮಾಡಿ ನೋಡ್ತಾ ಇದ್ದೀವಿ. ಅದರಲ್ಲಿ ಆಲ್ರೆಡಿ ಎರಡು ಸೀರೀಸನ್ನು ಮುಗಿಸಿದ್ದೀವಿ, like fear to trade and fear to analysis ಎರಡನ್ನು ನಾವು ನೋಡಿ ಆಯಿತು. ಈಗ ಮೂರನೇದು ಬರುವಂಥದ್ದು ಯಾವುದು ಅಂತ ಹೇಳಿದ್ರೆ ಫಿಯರ್ ಆಫ್ ಮಿಸ್ಸಿಂಗ್ ಔಟ್. ಈ ಫಿಯರ್ ಆಫ್ ಮಿಸ್ಸಿಂಗ್ ಔಟ್ ಇತ್ತಲ್ಲ, ಇದು ದೊಡ್ಡ ಒಂದು ಭಯ. ದೊಡ್ಡ ಒಂದು ಭಯ ಯಾಕೆ ಅಂತ ಹೇಳಿದ್ರೆ, ಅಯ್ಯೋ ಮಿಸ್ ಆಗೋಗುತ್ತೆ, ಅಯ್ಯೋ ಮಿಸ್ ಆಗೋಗುತ್ತೆ, ನನ್ನ ಎಂಟ್ರಿ ಮಿಸ್ ಆಗೋಗುತ್ತೆ ಅಂತ. ಆದ್ರೆ ಈ ಫಿಯರ್ ಕ್ರಿಯೇಟ್ ಆಗ್ಲಿಕ್ಕೆ ಏನ್ ಕಾರಣ ಅಂತ ನೀವು ಡೀಪಾಗಿ ತೆಗೆದು ನೋಡಿದ್ರೆ, ಇದು ಮಿಸ್ ಆಗುತ್ತೆ ಅನ್ನೋದಕ್ಕೆ ಕಾರಣ ಏನಂದ್ರೆ ನಾವು ಎಂಟ್ರಿ ಮಾಡೋದಕ್ಕೆ ಹೋಗೋದಿಲ್ಲ. ಎಂಟ್ರಿ ಯಾಕೆ ಮಾಡೋದಿಲ್ಲ ಅಂತ ಹೇಳಿದ್ರೆ ನಮ್ಮ ಅನಾಲಿಸಿಸ್ ಮೇಲೆ ನಮಗೆ ನಂಬಿಕೆ ಇಲ್ಲ, ಕರೆಕ್ಟ್ ಅಲ್ವಾ? ಈಗ ನಾನೇ ಒಂದು ಕು ಯಾವುದೋ ಒಂದು ವಿಚಾರವಾಗಿ ಅನಾಲಿಸಿಸ್ ಮಾಡಿರ್ತೀನಿ. ಅಂದ್ರೆ ಈ ಮಾರ್ಕೆಟಲ್ಲಿ ಒನ್ ಅವರ್ ಝೋನಲ್ಲಿ ಏನಾಗ್ತಾ ಇದೆ, ಹೈ ಬ್ರೇಕ್ ಆದ್ರೆ ಏನಾಗುತ್ತೆ, ಲೋ ಬ್ರೇಕ್ ಆದ್ರೆ ಏನಾಗುತ್ತೆ, ಒನ್ ಅವರ್ ಝೋನ್ ಒಳಗೆ ಮಾರ್ಕೆಟ್ ಇದ್ರೆ ಏನಾಗುತ್ತೆ, ಹೊರಗೆ ಬಂದು ಒಳಗೆ ಹೋದ್ರೆ ಏನಾಗುತ್ತೆ ಅನ್ನೋದನ್ನ ಅನಾಲಿಸಿಸ್ ಮಾಡ್ತಾ ಇರ್ತೀನಿ. ಅನಾಲಿಸಿಸ್ ಮಾಡಿ ಒಂದು ಅರ್ಥ ಮಾಡ್ಕೊಂಡಿರ್ತೀನಿ. ಸೊ ಮಾರ್ಕೆಟ್ ಹೊರಗೆ ಹೋಗಿ ಒಳಗೆ ಬಂದು ಕ್ಲೋಸ್ ಆಗಿ ರೀಟೆಸ್ಟ್ ಆಗ್ಬೇಕಾದ್ರೆ ನಾನು ಎಂಟ್ರಿ ಆಗಬೇಕು. ಎಂಟ್ರಿ ಎಷ್ಟೆಲ್ಲ ಅನಾಲಿಸಿಸ್ ಮಾಡಿ ಅಲ್ಲಿ ಎಂಟ್ರಿ ಆಗೋ ಟೈಮಲ್ಲಿ ಭಯ ಪಡ್ತಾ ಕೂತ್ಕೊಂಡ್ಬಿಟ್ಟೆ ಅಂತ ಆದ್ರೆ ಆ ಟ್ರೇಡ್ ಅದನ್ನ ರೀಟೆಸ್ಟ್ ಮಾಡಿ ಹೊರಡ್ತಾ ಇರುತ್ತೆ. ಬಸ್ಸು ಬಸ್ ಸ್ಟಾಪಿಗೆ ಬಂದು ಹೊರಡೋದ್ರೊಳಗೆ ನಾವು ಬಸ್ ಹತ್ಕೊಬೇಕು. ನಾವು ಬಸ್ಸು ಬಸ್ ಸ್ಟಾಪಿಗೆ ಬಂದು ಅದು ಹೊರಟು ಬಸ್ ಸ್ಟಾಪಿಂದ ಹೊರಗೆ ಹೋಗ್ಬೇಕಾದ್ರೆ ಅಯ್ಯೋ ಬಸ್ ಹೋಯ್ತು ಬಸ್ ಹೋಯ್ತು ಅಂತ ಓಡಿದ್ರೆ ಅದ್ರಲ್ಲಿ ಅರ್ಥ ಇದೆಯಾ? ಅದು ಸ್ಟಾಪಲ್ಲಿ ನಿಂತಿದ್ದಾಗ ನಾವು ಏನ್ ಮಾಡ್ತಿದ್ವಿ, ಕರೆಕ್ಟಾ? ಅದು ಬಸ್ಸು ಬರ್ಬೇಕಾದ್ರೆ ನಾವು ರೆಡಿ ಇರಬೇಕು. ಅದು ಬರೋವರೆಗೆ ನೀವೇನ್ ಮಾಡ್ತಾ ಇದ್ರಿ ಅನ್ನೋದು ಪ್ರಶ್ನೆ ಬರುತ್ತೆ. ಅಂದ್ರೆ ನಮ್ಮ ಅನಾಲಿಸಿಸ್ ಮೇಲೇನೆ ನಮಗೆ ಡೌಟ್ ಇದ್ರೆ, ಅಂದ್ರೆ ನಾವು ಮಾಡ್ತಿರೋ ಅನಾಲಿಸಿಸ್ ಮೇಲೆ ನಮಗೆ ನಂಬಿಕೆ ಇಲ್ಲದಿದ್ರೆ ನಮಗೆ ಈ ಫಿಯರ್ ಆಫ್ ಮಿಸ್ಸಿಂಗ್ ಔಟ್ ಆಗೋದು ಕಾಮನ್. ಯಾಕೆ ಅಂತ ಹೇಳಿದ್ರೆ ನಾವು ಅನಾಲಿಸಿಸ್ ಅನ್ನ ಮಾಡಿ ಭಯ ಪಡ್ತಾ ಅದು ಬರ್ಬೇಕಾದ್ರೆ ಎಂಟ್ರಿ ಮಾಡದೆ ಹೋಗ್ಬೇಕಾದ್ರೆ ಹೋಗ್ತಾ ಇದೆ ಅಲ್ಲ ಅಂತ ಹೋಗೋದು ಕುದುರೆಯನ್ನು ಹತ್ತಕ್ಕೆ ಹೋಗಿ ಅದು ತಿರ್ಗಾ ಒಂದ್ ಸ್ವಲ್ಪ ಹಿಂದ್ ಬಂದು ಮುಂದೆ ಹೋಗೋದ್ರೊಳಗೆ ನಾವು ಸಿಕ್ಕಾಕೊಳ್ತೀವಿ, ಕರೆಕ್ಟ್ ಅಲ್ವಾ? ಅದ್ರ ಬದಲು ನಾವು ನಮ್ಮ ಅನಾಲಿಸಿಸ್ ಅನ್ನ ಪೂರ್ತಿಯಾಗಿ ನಂಬಿಕೆ ಇಟ್ಟು, ನಂಬಿಕೆ ಬರದಿದ್ರೆ ಪುನಃ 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 ಅನಾಲಿಸಿಸ್ ಮಾಡಿ ಅಥವಾ ಪುನಃ ಬ್ಯಾಕ್ ಟೆಸ್ಟ್ ಮಾಡಿಕೊಂಡು ಫಾರ್ವರ್ಡ್ ಟೆಸ್ಟ್ ಮಾಡಿಕೊಂಡು ನಂಬಿಕೆ ಬೆಳೆಸ್ಕೊಂಡು ಅದನ್ನ ಗಟ್ಟಿಯಾಗಿ ಹೋಲ್ಡ್ ಮಾಡಿ ಇಟ್ಕೊಂಡ್ರೆ ಅಲ್ಲಿ ಬಂದಾಗ ನಾನು ತಗೊಬೇಕಂದ್ರೆ ತಗೊಳ್ಳೋದು. ಇದು ಒಂದು ಪಾರ್ಟ್. ಎರಡನೇ ಪಾರ್ಟ್ ಯಾವುದಂತ ಹೇಳಿದ್ರೆ, ಒಂದು ವೇಳೆ ನಾವು ನಮ್ಮ ರೂಲ್ಸಿಗೆ ಬರಲಿಲ್ಲ, ಅಂದ್ರೆ ಆವಾಗ ಹೇಳ್ದಾಗೆ ಒನ್ ಅವರ್ ಝೋನ್ಗಿಂತ ಹೊರಗೋಯ್ತು, ಮತ್ತೆ ಮಾರ್ಕೆಟು ಒಳಗೆ ಬರ್ಲಿಕ್ಕೆ ಶುರು ಆಯ್ತು. ಒಳಗೆ ಬಂದು ರೀಟೆಸ್ಟ್ ಮಾಡ್ತಾ ಇರಬೇಕಾದ್ರೆ ನಮಗೆ ತಗೊಬೇಕು ಅಂತ ನಮಗೆ ಗೊತ್ತು. ಆದರೆ ಅದು ರೀಟೆಸ್ಟ್ ಮಾಡದೆ, ಅಂದ್ರೆ ರೀಟೆಸ್ಟ್ ಮಾಡಲ್ಲ, ಒಳಗೆ ಬಂದು ಸೀದಾ ಹೋಗ್ತಾ ಇದೆ. ಸೀದಾ ಹೋಗ್ತಾ ಇದೆ ಅಂತ ಹೇಳಿದಾಗ ಅಯ್ಯೋ ಹೋಗ್ತಾ ಇದೆ ನನಗೆ ಮಿಸ್ ಆಗುತ್ತೆ ಅಂತ ತಗೊಂಬಾರ್ದು. ಯಾಕೆ? ನಮ್ಮ ರೂಲ್ಸಲ್ಲಿ ಅದು ಇಲ್ಲ, ನೀನು ಹೋಗು, ನೀನು ನೂರು ಪಾಯಿಂಟ್ ಆದ್ರೂ ಹೋಗು, ಸಾವಿರ ಪಾಯಿಂಟ್ ಆದ್ರೂ ಹೋಗು, ನೀನು ನನ್ನವನಲ್ಲ ಅಂತ ತೀರ್ಮಾನದಲ್ಲಿ ಇರಬೇಕು. ಯಾಕೆ? ಯಾಕೆ ನಮ್ಮ ರೂಲ್ಸಲ್ಲಿ ಇಲ್ಲ ಅಲ್ಲ. ನೀವು niftyಗೋಸ್ಕರ ರೂಲ್ಸನ್ನ ಬದಲಾಯಿಸ್ತಾ ಕೂತಿದ್ರೆ ದಿನ ಏನಾಗುತ್ತೆ, ಹೊಸ ಹೊಸ ರೂಲ್ಸ್ ನೀವು ಮಾಡ್ತಾನೆ ಇರ್ತೀರಿ, ಕೊನೆವರೆಗೂ ರೂಲ್ಸ್ ಮುಗಿಯುವುದಿಲ್ಲ. ಇವತ್ತೊಂದು ರೂಲ್ಸ್ ಮಾಡ್ತೀರಿ, ನಾಳೆ ತಿರ್ಗಿ ಅದನ್ನ ಬ್ರೇಕ್ ಮಾಡಿ ಇನ್ನೊಂದು ಮಾಡ್ತೀರಿ, ನಾಳೆ ತಿರ್ಗಾ ಇನ್ನೊಂದು ಮಾಡ್ತೀರಿ, ಆಚೆ ನಾಳೆದು ಇನ್ನೊಂದು ಮಾಡ್ತೀರಿ, ಇದೇ ರೀತಿಯಲ್ಲಿ ಬೆಳೀತಾ ಹೋಗುತ್ತೆ. ಅದ್ರ ಬದಲು ನೀವು ಮಾಡಿದ ರೂಲ್ಸ್ ಅಲ್ಲಿ ಬಂದಾಗ ಅನಾಲಿಸಿಸ್ ಮೇಲೆ ನಂಬಿಕೆ ಇಟ್ಟು ತಗೊಳ್ಳೋದು ಒಂದು ಭಾಗ ಆದ್ರೆ, ನಿಮ್ಮ ರೂಲ್ಸಿಗೆ ಬರದೇ ಹೋಗ್ತಾ ಇದೆ ಅಂತಂದ್ರೆ ಅದು ನಂದಲ್ಲ ಅಂತ ಬಿಟ್ಬಿಡ್ಬೇಕು, ಹೊಟ್ಟೆ ಹೊರ್ಕೊಂಬಾರ್ದು. ಕರೆಕ್ಟ್ ಅಲ್ವಾ? ನಾವೀಗ ಕೆಲ ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಅನ್ಯತಾ ಭಾವಿಸ್ಕೊಂಬೇಡಿ. ಈಗ ಯಾವುದೋ ಒಂದು ನಾವು ಮದುವೆಗೆ ಹೋಗ್ತಾ ಇದ್ದೀವಿ, ಸರಿಯಾ? ಅಥವಾ ನಮ್ದೇ ಮದುವೆ ಅಂತ ಇಟ್ಕೊಳ್ಳಿ. ನಮ್ಮ ಮದುವೆಗೆ ನಾವೆಲ್ಲ ರೆಡಿ ಮಾಡಿದರೆ, ಮದುವೆಗೆ ನಾವೆಲ್ಲ ತಾಳಿ ಕಟ್ಟಿ ಎಲ್ಲ ಆಯ್ತು, ರೆಡಿ ಆಯ್ತು. ಮದುಮಗಳ ಫ್ರೆಂಡ್ಸ್ಗಳು ಬರ್ತಾರೆ. ಮದುಮಗಳ ಫ್ರೆಂಡ್ಸ್ಗಳೆಲ್ಲ ಚೆನ್ನಾಗಿದ್ದಾರೆ ಅಂತ ಹೇಳ್ಬಿಟ್ಟು ಛೇ ಮಿಸ್ ಆಯ್ತು ಅಂತ ಹೇಳಕ್ಕಾಗತ್ತಾ? ಅಲ್ವಾ? ಆಗಲ್ಲ. ಯಾಕೆ? ನಮಗೆ ಬಂದದ್ದು, ಪಾಲಿಗೆ ಬಂದದ್ದು ನಮ್ಗೆ, ರೂಲ್ಸ್ ಪ್ರಕಾರ ಬಂದಿದ್ದು ನಮ್ ದುಡ್ಡು, ಬರ್ದೇ ಇರೋದು ಅದು ನಮ್ದಲ್ಲ ಸರ್, ಅದು ಯಾರ್ದೋ. ಸೊ ಅದಕ್ಕೆಲ್ಲ ಆಸೆ ಪಡಬಾರ್ದು, ಎಲ್ಲದು ನಂದೇ ಅಂತ ಪಡಬಾರ್ದು, ಬಿಟ್ಬಿಡ್ಬೇಕು. ಈ ಬಿಡೋ ಮನಸ್ಸು ಯಾರಿಗೆ ಬರುತ್ತೋ ಆವಾಗ ಮಾರ್ಕೆಟ್ ಕೊಡೋದಕ್ಕೆ ಶುರು ಮಾಡುತ್ತೆ. ನಾವು ಬಿಡುವುದಿಲ್ಲ, ಅದಕ್ಕೆ ಅದು ಕೊಡುವುದಿಲ್ಲ. ನೋಡಿ, ಯಾವ ದಾನ ಜಾಸ್ತಿ ಮಾಡ್ತಾರೋ ಅವರಿಗೆ ಧರ್ಮ ಜಾಸ್ತಿ ಬರುತ್ತೆ. ದಾನ ಧರ್ಮ ಮಾಡದೇ ಇದ್ದವ್ರಿಗೆ ಎಲ್ಲಿ ಬರುತ್ತೆ? ಬರಲ್ಲ, ಅಲ್ಲಿ ಸ್ಟಕ್ ಆಗುತ್ತೆ. The more you give the more you receive ಅಂತ ಹೇಳ್ತಾರೆ. ಹಾಗಾಗಿ ಅದು ನಮ್ದಲ್ಲ ಅಂತ ನೀವು ಯಾವಾಗ ಬಿಡ್ತೀರೋ, ಛೇ ಅವತ್ತು ಅದು ಅವಂದಲ್ಲ ಅಂತ ಅವ್ನು ಬಿಟ್ಟಿದ್ದ, ಇದು ಅವಂದೇನೆ ಅವ್ನು ತಕೋ ಅಂತ ಹೇಳಿ ಕೊಡುತ್ತೆ. ಕರೆಕ್ಟಾ? ಈ ರೀತಿಯಲ್ಲಿ ನೀವು ಮಿಸ್ ಔಟ್ ಅನ್ನ ಮಿಸ್ ಮಾಡಬೇಡಿ, ತಲೆ ಕೆಡ್ಸ್ಕೊಂಬೇಡಿ. ಅದು ನಿಮ್ಮ ರೂಲ್ಸ್ ಅಲ್ಲಿ ಇದ್ರೆ ತಗೊಳ್ಳಿ, ರೂಲ್ಸ್ ಆಗಿ ಇಲ್ದಿದ್ರೆ ಬಿಟ್ಟು ಬಿಡಿ ಅಂತ ಹೇಳ್ತಾ ಈ ಫಿಯರ್ ಅನ್ನ ಆದಷ್ಟು ಕಮ್ಮಿ ಮಾಡೋದಕ್ಕೆ ಬೇಕಾಗುವಂತ ವ್ಯವಸ್ಥೆಗಳನ್ನ ಮಾಡಿದ್ದೀನಿ. ಇನ್ನೂ ಇದೆ ಅಂತ ಆದ್ರೆ ಬನ್ನಿ, ಒಮ್ಮೆ ನಮ್ಮೊಟ್ಟಿಗೆ ಮಾತಾಡಿ, ಅದರಿಂದಾಗಿ ನಿಮ್ಮನ್ನ ಹೊರಗೆ ತರುವಂತಹ ಪ್ರಯತ್ನ ಮಾಡೋಣ. ನಮ್ಮ ಕೋರ್ಸಲ್ಲಿ ಡೈಲಿ ಆನ್ಲೈನಲ್ಲಿ ಇಂಥ ಫಿಯರ್ಗಳ ಬಗ್ಗೆ ಮಾತಾಡ್ತಾನೆ ಇರ್ತೀವಿ. ಅವರಿಗೆ ಅರ್ಥ ಮಾಡಿಸ್ತಾ ಅವರನ್ನ ಪ್ರಾಪರ್ ಚಾನೆಲ್ ಕರ್ಕೊಂಡು ಹೋಗುವಂತಹ ವ್ಯವಸ್ಥೆಗಳನ್ನ ಮಾಡ್ತೀವಿ. ಇದನ್ನ ನೋಡ್ತಾ ಇರುವಂಥ ನಮ್ಮ ಸ್ಟೂಡೆಂಟ್ಸ್ಗಳು ಹೌದು ಅಂತ ಆದ್ರೆ ಖಂಡಿತವಾಗ್ಲೂ ನೀವು ಕಮೆಂಟಲ್ಲಿ ತಿಳಿಸಿ, ಹೌದು ಆನ್ಲೈನಲ್ಲಿ ನಮ್ಗೆ ಇದೆಲ್ಲ ಹೆಲ್ಪ್ ಆಗ್ತಿದೆ ಅಂತ ಹೇಳಿ, ಸೊ that ಬಾಕಿಯವ್ರಿಗೂ ಹೌದಾ ನಮಗೂ ಅದು ಯೂಸ್ ಆಗ್ತಿತ್ತು ಅನ್ನೋ ಒಂದು ಮೈಂಡ್ ಸೆಟ್ ಬರಲಿ. ಓಕೆನಾ? ಆ ರೀತಿ ಹೇಳ್ತಾ ಈ ಸೀರೀಸನ್ನು ಮುಗಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಎರಡು ಟೈಪ್ ಆಫ್ ಫಿಯರ್ ಇದೆ, ಅದ್ರ ಬಗ್ಗೆ ಮಾತಾಡೋಣ. All the best. Thank you. Thank you very much.